R K Agritech company Ballari. ನೀವು ನೋಡ್ತಾ ಇರ್ಬೋದು, ಇದು ರೇವಂತ್ ಅಂತೇಳಿ ಆರ್ ಕೆ ಅಗ್ರಿಟೆಕ್ ಕಂಪನಿಯ ರೇವಂತ್ ಅನ್ನುವಂಥ ತಳಿ, ಸೋಮಸಮುದ್ರ ಗ್ರಾಮ, Ballari ಜಿಲ್ಲೆ, Ballari ತಾಲೂಕು. ಈ ಬೆಳೆ ಇಟ್ಟು ಇವತ್ತಿಗೆ ನಾಲ್ಕು ತಿಂಗಳಾಗಿದೆ. ನಮ್ಮದು ಬಂದು ಬ್ಯಾಡಿಗೆ ವೆರೈಟಿ. ನೀವು ನೋಡ್ಬೋದು ಕಾಯಿ ಯಾವ ಥರ ಹಿಡ್ದಿದೆ ಅಂತೇಳಿ. ನೋಡ್ರಿ, ಒಂದು ಕೊಂಬೆಗೆ ಈ ಬ್ಯಾಡಿಗೆ ವೆರೈಟಿ ಯಾವ ತಳಿ ಈ ಥರ ಹಿಡಿಯಲ್ಲ. ನಮ್ಮ ಸೀಡ್ ಯಾವ ಥರ ಬರುತ್ತೋ ಆ ಥರನೇ ಹಿಡ್ದಿದೆ ನೀಟಾಗಿ. ಒಂದು ಕಡೆಯಿಂದ ನೋಡ್ಬೋದು ಕಾಯಿ ಯಾವ ಥರ ಇದೆ. ಮತ್ತು ಆಮೇಲೆ ಎಷ್ಟೆಷ್ಟು ಒಂದೊಂದು ಕೊಂಬೆ ಈ ಥರ ಆಗಿ ಬಿದ್ದಿದೆ. ಮತ್ತು ನೋಡ್ಬೋದು ನೀವು ಎಷ್ಟೆಷ್ಟು ಇದಾವೆ ಅಂತೇಳಿ. ಮತ್ತು ಆಮೇಲೆ ನೀವು ಹೋಗೋಕೆ ದಾರಿ ಇದಾಗಲ್ಲ, ಆ ಥರ ಇದೆ ನೋಡ್ರಿ. ಕಾಯಿ ಸೆಟ್ಟಿಂಗ್ ಆಗಿರ್ಬೋದು. ಮತ್ತು ಆಮೇಲೆ ಹಣ್ಣುಗಾಯಿನೂ ಅಷ್ಟೇ, ಹಣ್ಣುಗಾಯಿ ಯಾವ ಥರ ಇದೆ ಕಲರ್ ನೋಡ್ಬೋದು. ಅದು ನೋಡ್ರಿ, ಜಸ್ಟ್ ಬರೇ ಒಂದು ಕೊಂಬೆಗೆ ಎಷ್ಟು ಎಷ್ಟು ಹಿಡಿದ ನೋಡ್ರಿ. ಬರೇ ನಾಲ್ಕು ತಿಂಗಳ ಬೆಳೆ ಇನ್ನು ಈಗಿದು. ಮೆಣಸಿನಕಾಯಿ ನೋಡ್ಬೋದು ಮತ್ತೆ ನೀವು ಎಷ್ಟು ಉದ್ದ ಇದಾವೆ ಅಂತೇಳಿ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವೀಗ ಕಾಯಿ ಆಗಿರ್ಬೋದು. ಮತ್ತು ಆಮೇಲೆ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಕಾಣ್ತಾ ಇದ್ದಾವೆ ಹೊಲನು ನೋಡ್ರಿ. ಒಂದು ಮೆಣಸಿನಕಾಯಿ ಬಂದು ಎಷ್ಟು ಉದ್ದ ಇದೆ ನೋಡಿ, ಇದು ಉದ್ದ ಆಗಿರ್ಬೋದು. ಮತ್ತು ಆಮೇಲೆ ನೋಡ್ರಿ ಎಷ್ಟಿದೆ ಗೇಣಿದೆ ನಾರ್ಮಲ್ ಆಗಿ. ಮತ್ತು ಆಮೇಲೆ ನೀವು ನೋಡ್ಬೋದು ಗಿಡನೂ ಎಷ್ಟು ಹೈಟ್ ಇದೆ ಅಂತ ಹೇಳ್ಬಿಟ್ಟು. ಟೋಟಲ್ ಆಗಿ ಈಗ ಒಂದು ಮನುಷ್ಯ ಒಂದು ಐದು ಅಡಿ ಎತ್ತರ ಗಿಡ ಇದೆ.